ನಾನು ಮೈಸೂರಿನಲ್ಲಿ ಇರುವ ಪೂಜ್ಯ ಪೇಜಾವರ ಸ್ವಾಮಿಗಳ ವೃದ್ಧಾಶ್ರಮ ಇದೆ, ಅಲ್ಲಿ ಮೈಸೂರಿನಲ್ಲಿ ಇದೆ. ಕೆಲವು ವರ್ಷಗಳ ಹಿಂದೆ, 2-3 ವರ್ಷಗಳ ಹಿಂದೆ ಅಲ್ಲಿ ಹೋಗಿದ್ದೆ ನಾನು, ವೃದ್ಧಾಶ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಹಿರಿಯರನ್ನು ಎಲ್ಲರನ್ನು ಕೂಡ ಪರಿಚಯ ಮಾಡಿಸಿದರು. ಆಗಾಗ ಶನಿವಾರ ಭಾನುವಾರ ಬೇರೆ ಬೇರೆ ವಿದ್ವಾಂಸರನ್ನು ಕರೆಸಿ ಅಲ್ಲೆಲ್ಲ ಪ್ರವಚನಗಳನ್ನು ಮಾಡಿಸಿ ಆ ಹಿರಿಯರಿಗೆ ತತ್ವಜ್ಞಾನವನ್ನು ಮುಟ್ಟಿಸುವ ಕಾರ್ಯವನ್ನು ಅಲ್ಲಿ ಮಾಡುತ್ತಾರೆ. ಒಂದು ಬಾರಿ ನಾನು ಅಲ್ಲಿ ಹೋದಾಗ ಅಲ್ಲಿ ಹಿರಿಯರನ್ನು ಮಾತಾಡಿಸ್ತಾ ಇದ್ದೆ. ಹೇಗಿದ್ದೀರಿ, ಏನು ಎತ್ತ ಎಲ್ಲ ವಿಚಾರವನ್ನು ಮಾಡಿದಾಗ ಅದರಲ್ಲಿ ಒಂದಿಬ್ಬರು ನೊಂದು ಹೇಳಿದರು, ಮನೆಗಿಂತ ಚೆನ್ನಾಗಿದ್ದೇವೆ ಇಲ್ಲಿ, ಮನೆಗಿಂತ ಸುಖವಾಗಿದ್ದೇವೆ ಇಲ್ಲಿ ಅಂತ. ಎಂತಹ ಪರಿಸ್ಥಿತಿ ನೋಡಿ ಅದು. ಒಮ್ಮೆ ಒಂದು ಕಥೆಯನ್ನು ಕೂಡ ಅವರು ಹೇಳಿದ್ದು ಇತ್ತು. ಅಲ್ಲಿ ನೋಡುವಂತಹ ಹಿರಿಯರು ನೋಡಿದಂತಹ ನೋಡಿಕೊಳ್ಳುವಂತಹ ವ್ಯಕ್ತಿ ಒಬ್ಬ ಒಂದು ಕಥೆಯನ್ನು ಹೇಳಿದರು ಅವರು. ಹಿರಿಯನಾದ ತಂದೆ ಗೇಟು ಹತ್ತಿರದಲ್ಲಿ ಬಂದು ಕೂತಿದ್ದಾರೆ. ಬೆಳಗಿನಿಂದ ಸಂಜೆವರೆಗೂ ಕಾದರು, ಕೂತಿದ್ದಾರೆ. ಮುಗಿಸಿ ಮತ್ತು ಸಂಜೆ ಹೊತ್ತಿಗೆ ಮತ್ತೆ ಒಳಗೆ ಬಂದು ತಮ್ಮ ಕೋಣೆಯನ್ನು ಸೇರುತ್ತಾರೆ. ಏನು ಇಷ್ಟೊತ್ತು ಕೂತಿದ್ರಿ ಎಂದು. ಇವತ್ತು ನನ್ನ ಹುಟ್ಟಿದ ದಿವಸ, ಇವತ್ತಾದರೂ ಬಂದು ನನ್ನ ಮಗ ನೋಡ್ಕೊಂಡು ಹೋಗ್ತಾನೇನೋ, ಮಾತಾಡಿಸ್ಕೊಂಡು ಹೋಗ್ತಾನೇನೋ ಅಂತ ಕಾಯ್ದು ಕೂತಿದ್ದೆ, ಬರಲಿಲ್ಲ, ನೋಡ್ಲಿಕ್ಕೆ ಬರಲಿಲ್ಲ ನನಗೆ ಅಂತ ಮತ್ತೆ ಒಳಗೆ ಹೋಗಿ ತನ್ನ ಕೆಲಸದಲ್ಲಿ ಅವರು ಹೋದರು ಅಂತ. ನಿನ್ನೆ ತಾನೇ ಒಂದು ಫೋಟೋ ನೋಡಿದೆ, ಪೇಪರಲ್ಲಿ ಬಂದದ್ದು, ನೀವು ನೋಡಿರಬಹುದೇನೋ. ಮಗ ಬಂದು ಆಟೋದಲ್ಲಿ ತಂದೆಯನ್ನು, ವೃದ್ಧನಾದ 80-85 ವರ್ಷದ ವೃದ್ಧನನ್ನು ಆಶ್ರಮಕ್ಕೆ ಸೇರಿಸಿ ಹೋಗ್ತಾ ಇದ್ದಾನೆ. ಅವನು ಆಟೋ ಹತ್ತಾ ಇದ್ದಾನೆ. ಪಿಕ್ಚರ್ ಹೀಗಿದೆ ಅದು. ಆಟೋ ಹತ್ತುತ್ತಾ ಇದ್ದಾನೆ, ತಂದೆ ಗೇಟ್ ಹತ್ತಿರ ನಿಂತಿದ್ದಾರೆ, ಒಳಗೆ ಆ ವೃದ್ಧಾಶ್ರಮದ ಪ್ರವೇಶ ಮಾಡುವುದರ ಗೇಟಲ್ಲಿ ನಿಂತಿದ್ದಾರೆ. ಒಂದು ಕಾಲು ಒಳಗೆ, ಒಂದು ಕಾಲು ಹೊರಗೆ. ಮಗನನ್ನು ಆ ಆಟೋ ಹತ್ತುವ ದೃಶ್ಯವನ್ನು ನೋಡ್ತಾ ಇದ್ದಾರೆ ತಂದೆ. ಅವನ ಆಟೋದ ಆ ಕಡೆಗೆ ಮುಖ ಮಾಡಿ ಅವನ ಮನೆಗೆ ಹೋಗ್ತಾ ಇದ್ದಾನೆ. ಏನಿದು ಪರಿಸ್ಥಿತಿ? ಜನ್ಮ ಕೊಟ್ಟವರನ್ನು ರಕ್ಷಣೆ ಮಾಡುವುದಕ್ಕೂ ನಮಗೆ ಸಮಯ ಇಲ್ಲ, ಅವಕಾಶ ಇಲ್ಲ, ಮನಸ್ಸು ಇಲ್ಲ ಅಂದರೆ ಎಷ್ಟು ನಾವು ಅಧಃಪತನವನ್ನು ಹೊಂದಿದ್ದೇವೆ, ಹೇಳಲಿಕ್ಕೆ ಸಾಧ್ಯ ಇಲ್ಲ ಅದು. ಇದು ನಮ್ಮ ಭರತ ಭೂಮಿಯಲ್ಲಿ ಹುಟ್ಟಿದಂತಹ ಜನರಲ್ಲಿ ಈ ರೀತಿಯ ಪರಿಸ್ಥಿತಿ ಅಂತಂದರೆ ಏನು ಹೇಳೋದು ಇದಕ್ಕೆ? ಬಹಳ ಬೇಸರದ ಸಂಗತಿ ಅವು. ಮಹಾಭಾರತ ಹೇಳುತ್ತೆ, ಒಬ್ಬ ವ್ಯಕ್ತಿ ಅನಾಥ ಅಂತ ಯಾವಾಗ ಆಗ್ತಾನೆ ಅಂತ ಅದಕ್ಕೆ ಮಹಾಭಾರತ ಹೇಳುತ್ತೆ, ಯಾವತ್ತು ತಾಯಿಯನ್ನ ಕಳೆದುಕೊಳ್ಳುತ್ತಾನೆ ಅವತ್ತು ಅನಾಥನಾಗ್ತಾನೆ ಅಂತಾರೆ. ಅವನತ್ರ ಕೋಟಿ ರೂಪಾಯಿ ಇರಬಹುದು, ಬೇರೆ ಸಂಬಂಧಗಳೆಲ್ಲ ಇರಬಹುದು, ಬೇರೆ ಇನ್ನೇನು ಬೇಕಾದ್ದು ಇರಬಹುದು, ಆದರೆ ತಾಯಿಯನ್ನ ಯಾವತ್ತು ಕಳ್ಕೊಳ್ಳುತ್ತಾನೆ ಅವತ್ತು ಅನಾಥ ಅವನು ಅಂತಾರೆ. ಮನೆಯಲ್ಲಿ 90 ವಯಸ್ಸಿನ ತಾಯಿ ಇದ್ದಾಳೆ ಅಂತ ತಿಳಿಯಿರಿ, ಯುವಕನಾದ ಮಗ ಇದ್ದಾನೆ. ಆ ಮಗ ಮನೆ ಹೊರಗೆ ಹೋಗಿ ಕೆಲಸ ಮಾಡಿಕೊಂಡು ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಆ ತಾಯಿ ಮನೆಯಲ್ಲಿ ಇರುವ 80ರ 90ರ ತಾಯಿ ಆ ಮಗನನ್ನು ಕರೀತಾಳಲ್ಲ, ಆ ಕರೆಯುವ ಭಾವನೆ ಎಂಥದ್ದಿರುತ್ತೆ ಅಂದರೆ, ಹುಟ್ಟಿದಾಗ ಮಗು ಯಾವ ರೀತಿಯಲ್ಲಿ ಆ ಮಗನನ್ನು ಪ್ರೀತಿಯಿಂದ ಕರೆದು ಮಾತಾಡಿಸಿದ್ದ ಇತ್ತೋ ಭಾವನೆ, ಅದೇ ಭಾವನೆಯೇ 80ರಲ್ಲಿನೂ ಇರುತ್ತದೆ, 90ನೇ ವಯಸ್ಸಿನಲ್ಲೂ ಕೂಡ ಇರುತ್ತದೆ. 80ರ 90ರ ತಾಯಿ ಮನೆಯಲ್ಲಿ ಇದ್ದರೂ ಕೂಡ ಅದು ದೊಡ್ಡ ಭಾಗ್ಯ, ಅದು ದೊಡ್ಡ ಭಾಗ್ಯ, ಅದು ಅದನ್ನು ಕಳ್ಕೊಳ್ಬಾರದು. ಏನು ಕಷ್ಟ ಬಂದರೂ ತಂದೆ ಮಕ್ಕಳನ್ನು ದೂರ ಮಾಡ್ಲಿಕ್ಕೆ ತಯಾರಾಗೋದಿಲ್ಲ. ಏನು ಕಷ್ಟ ಬಂದರೂ ಬೈದರೂ ಚಿಂತೆ ಇಲ್ಲ, ತಂದೆ ಮಕ್ಕಳಿಗೆ ಕೆಟ್ಟದ್ದಾಗಲಿ ಅಂತ ಬಯಸೋದಿಲ್ಲ. ಮಹಾಭಾರತ ಹೇಳುವ ಕಥೆ, ಚಿರಕಾರಿ ಅಂತ ಒಬ್ಬ ಹುಡುಗನ ಕಥೆ ಹೇಳುತ್ತಾರೆ. ಚಿರಕಾರಿ ಅಂತ ಮಹಾಭಾರತದಲ್ಲಿ ಹೇಳುತ್ತಾರೆ. ಏನು ಜನ ಬೈದ್ರೂ ತಂದೆ ಮಕ್ಕಳನ್ನು ಬಿಡ್ಲಿಕ್ಕೆ ತಯಾರಾಗೋದಿಲ್ಲ ಅಂತ, ಅದರ ಸಣ್ಣ ಪುಟ್ಟ ಕಾರಣಗಳಿಗೆ ಮಕ್ಕಳು ತಂದೆಯನ್ನು ಬಿಟ್ಟುಬಿಡುತ್ತಾರೆ, ಅದು ನಿಜವಾದ ಮಕ್ಕಳೇ ಅಲ್ಲ ಅಂತಾರೆ. ನತಾಭ್ಯಾಮ್ ಅನನುಜ್ಞಾತಃ ಧರ್ಮಮನ್ಯಂ ಸಮಾಚರೇತ್. ಅವರನ್ನು ಕೇಳಿ ಕೆಲಸ ಮಾಡು, ಅವರನ್ನು ಕೇಳಿ ಧರ್ಮಾಚರಣೆಯನ್ನು ಮಾಡು. ಏನೇ ಮಹತ್ವದ ಕೆಲಸಗಳನ್ನು ಮಾಡುವುದು ಇತ್ತು ಅಂತಂದರೆ ಅವರ ಒಪ್ಪಿಗೆಯನ್ನು ಕೇಳಿ ಮಾಡಪ್ಪ, ಹೇಳದೆ ಕೇಳದೆ ಮಾಡಬೇಡ. ಏಕೆಂದರೆ ನಿನಗೆ ಸರ್ವದಾ ಹಿತವನ್ನು ಬಯಸುವರು ಎಲ್ಲರಿಗಿಂತಲೂ ಇವರು. ಇವತ್ತು ನಾವೇನು ತಿಳ್ಕೊಂಡಿದ್ದೇವೆ ಅಂತಂದರೆ, ನಮ್ಮ ಸ್ನೇಹಿತರು, ನಮ್ಮ ಬೇರೆ ಸಂಬಂಧಿಕರು, ಅವರು ನಮಗೆ ಹಿತ ಬಯಸ್ತಾರೆ, ತಂದೆ ತಾಯಿಗಳಲ್ಲ, ಅಥವಾ ತಂದೆ ತಾಯಿಗಳಿಗಿಂತ ಇವರು ಹೆಚ್ಚು ಹಿತ ಬಯಸ್ತಾರೆ ಅಂತ ಇವತ್ತಿನ ಜನರ ವಾದ. ಆದರೆ ಅದು ಎಂದೂ ಕೂಡ ಸರಿಯಲ್ಲ. ತಂದೆ ತಾಯಿಗಳು ಮಕ್ಕಳ ಹಿತವನ್ನು ಬಯಸುವಷ್ಟಿನ್ನೊಬ್ಬರು ಯಾರೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರನ್ನು ಮೀರಿ ಹೋಗಬೇಡಪ್ಪ.